Saif Ali Khan ಮೇಲೆ ಚಾಕು ಇರಿತ ನಡೆದದ್ದು ನಿಜಾನ? ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ arnab goswami ಕೇಳಿದ್ದಾರೆ 10 ಪ್ರಶ್ನೆಗಳು. 6 ಬಾರಿ ಚಾಕು ಇರಿತ ಆದ್ರೂ ಸೈಫ್ ಅಲಿ ಖಾನ್ ಬಟ್ಟೆಯ ಮೇಲೆ ಯಾವುದೇ ರೀತಿಯ ರಕ್ತದ ಕಲೆಗಳಿರ್ಲಿಲ್ಲ. ಅಷ್ಟೊಂದು ಹೈ ಸೆಕ್ಯೂರಿಟಿ ಇರುವಂತಹ ಮನೆಗೆ ಒಬ್ಬ ಅಟ್ಯಾಕರ್ ಹೇಗೆ ಬರ್ತಾನೆ? ಆಪರೇಷನ್ ಆದ್ಮೇಲೆ ಅಷ್ಟೊಂದು ಆರಾಮಾಗಿ ನಡ್ಕೊಂಡು ಬರುವುದಕ್ಕೆ ಹೇಗೆ ಸಾಧ್ಯ? ಹಾಗಾದ್ರೆ ನಿಜಕ್ಕೂ ಇಲ್ಲಿ ನಡೆದದ್ದೇನು? ನಮಸ್ಕಾರ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮೇಲೆ ಚಾಕು ಇರಿತ ಆಗಿತ್ತು. ಈ ವಿಷಯ ನಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಅವರ ದೇಹದ 6 ಕಡೆ ಚಾಕುವಿನಿಂದ ಇರಿಯಲಾಗಿತ್ತು. ಅವರ ದೇಹದ ಸ್ಪೈನಲ್ ಕಾರ್ಡ್ನ ಹತ್ರ ಕೂಡ ಗಂಭೀರವಾದ ಗಾಯ ಆಗಿತ್ತು. ಅವರ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ ಅಂತ ಡಾಕ್ಟರ್ಸ್ ಕೂಡ ಹೇಳಿದ್ರು. ಈ ಎಲ್ಲಾ ವಿಚಾರಗಳನ್ನ ನಾವು ಕೇಳಿದ್ದೇವೆ. ಈ ಎಲ್ಲಾ ವಿಚಾರಗಳು ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಅವ್ರ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ 4 ದಿನಗಳ ನಂತರ ಅವರಿಗೆ ಏನು ಆಗೇ ಇಲ್ವೇನೋ ಅನ್ನೋ ತರ ಅವರು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗ್ತಾರೆ. ಹಾಸ್ಪಿಟಲ್ನಿಂದ ಹೊರಗಡೆ ಬರಬೇಕಾದ್ರೆ ಆರಾಮಾಗಿ ನಡ್ಕೊಂಡು ಬರ್ತಾರೆ. ಇದನ್ನ ನೋಡಿದಂತಹ ಕೆಲವರು ಆಸ್ಪತ್ರೆಯಲ್ಲಿ ಗಂಭೀರ ಪರಿಸ್ಥಿತಿಯಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಅಷ್ಟೊಂದು ಆರಾಮಾಗಿ ಹೇಗೆ ನಡ್ಕೊಂಡು ಬರುವುದಕ್ಕೆ ಸಾಧ್ಯ ಅನ್ನುವಂತಹ ಪ್ರಶ್ನೆಗಳನ್ನ ಎತ್ತಿದ್ರು. ನಿಜವಾಗ್ಲೂ ಇವರ ಮೇಲೆ ಅಟ್ಯಾಕ್ ಆಗಿದ್ಯಾ ಅನ್ನುವಂತಹ ಸಂಶಯವನ್ನ ಅನೇಕರು ವ್ಯಕ್ತಪಡಿಸಿದ್ರು. ಅದ್ರಲ್ಲೂ ಮುಖ್ಯವಾಗಿ ದೇಶದ ಖ್ಯಾತ ಪತ್ರಕರ್ತ arnab goswami ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲ ಪ್ರಶ್ನೆಗಳನ್ನ ಎತ್ತಿದ್ದಾರೆ. arnab goswami ಅವರು ಕೇಳುವ ಮೊದಲನೇ ಪ್ರಶ್ನೆ ಹೀಗಿದೆ.
I have 100 questions to ask tonight. The first question, let's not be politically correct about it. And Kareena Kapoor, sorry, but where were you during the attack? Were you in the house? Were you outside the house? Where were you? Right? The house help says that Kareena was at home during the attack. But Rhea Kapoor's Insta story suggests she was at a party with Rhea and the others. So where exactly was Kareena Kapoor Khan?
arnab goswami ಅವರು ಕೇಳುವಂತಹ ಎರಡನೇ ಪ್ರಶ್ನೆ ಹೀಗಿದೆ.
Question number 2, who exactly took Saif to the hospital? And I've been saying this, why didn't Kareena take Saif to the hospital?
arnab goswami ಅವರು ಕೇಳುವಂತಹ ಮೂರನೇ ಪ್ರಶ್ನೆ ಏನಂದ್ರೆ, ಅಲ್ಲಿ ನಿಜವಾಗ್ಲೂ ಏನ್ ನಡೆದಿತ್ತು ಅನ್ನುವಂಥದ್ದು. ಪೊಲೀಸರು ಸೈಫ್ ಅಲಿ ಖಾನ್ ಅವರ ಅಪಾರ್ಟ್ಮೆಂಟ್ ನ 6ನೇ ಫ್ಲೋರಿನ ಸಿಸಿಟಿವಿ ಫುಟೇಜ್ ಅನ್ನ ರಿಲೀಸ್ ಮಾಡ್ತಾರೆ. ಆದ್ರೆ ನಿಜವಾಗ್ಲೂ ಸೈಫ್ ಅಲಿ ಖಾನ್ ಇದ್ದಿದ್ದು 12ನೇ ಫ್ಲೋರ್ ನಲ್ಲಿ. ಹಾಗಾದ್ರೆ 12ನೇ ಫ್ಲೋರ್ ನ ಸಿಸಿಟಿವಿ ಫುಟೇಜ್ ಏನಾಯ್ತು? ಅವ್ರು ಯಾಕೆ 6ನೇ ಫ್ಲೋರ್ ನ ಸಿಸಿಟಿವಿ ಫುಟೇಜ್ ಅನ್ನ ರಿಲೀಸ್ ಮಾಡಿದ್ರು? ನಾಲ್ಕನೇ ಪ್ರಶ್ನೆ ಏನಂದ್ರೆ, ಸೈಫ್ ಅಲಿ ಖಾನ್ ಅವರ ಬಟ್ಟೆಯ ಮೇಲೆ ಯಾವುದೇ ರೀತಿಯ ರಕ್ತದ ಕಲೆಗಳಿರ್ಲಿಲ್ವಾ ಅನ್ನುವಂಥದ್ದು. 6 ಬಾರಿ ಚಾಕುವಿನಿಂದ ಒಬ್ಬ ವ್ಯಕ್ತಿಗೆ ಚುಚ್ಚಿದಾಗ ಖಂಡಿತವಾಗ್ಲೂ ಅಲ್ಲಿ ರಕ್ತ ಚಿಮ್ಮುತ್ತೆ, ರಕ್ತದ ಕಲೆ ಆಗೇ ಆಗುತ್ತೆ. ಸೈಫ್ ಅಲಿ ಖಾನ್ ಅವರ ದೇಹದಿಂದ ಆಪರೇಷನ್ ಮಾಡಿ 2.5 ಇಂಚಿನ ಚಾಕುವನ್ನ ಡಾಕ್ಟರ್ಸ್ ಹೊರತೆಗಿತಾರೆ. ಇಷ್ಟು ದೊಡ್ಡ ಚಾಕು ದೇಹದ ಒಳಗೆ ಹೊಕ್ಕಾಗ ಅಲ್ಲಿ ರಕ್ತದ ಕಲೆನೇ ಆಗಲ್ವಾ, ರಕ್ತನೇ ಹೊರಬರಲ್ವಾ? arnab goswami ಅವರು ಕೇಳುವಂತಹ ಐದನೇ ಪ್ರಶ್ನೆ ಏನು ಅಂದ್ರೆ, ಅಟ್ಯಾಕರ್ ಸೈಫ್ ಅಲಿ ಖಾನ್ ಅವರ ಮನೆಗೆ ನುಗ್ಗಿ ಅವರ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಸೈಫ್ ಅಲಿ ಖಾನ್ ಅವರ ಶೂಗಳನ್ನ ಕದ್ಕೊಂಡು ಅಷ್ಟು ದೊಡ್ಡ ಸೆಕ್ಯೂರಿಟಿ ಇರುವ ಮನೆಯಿಂದ ಅವನು ಹೊರಗಡೆ ಬರ್ತಾನೆ. ಹೊರಗಡೆ ಬಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಪಾರ್ಕ್ ನಲ್ಲಿ 2ರಿಂದ 3 ಗಂಟೆಗಳ ಕಾಲ ಅಟ್ಯಾಕರ್ ಕೂತ್ಕೊಳ್ತಾನೆ. ಅಟ್ಯಾಕರ್ ಆ ಪಾರ್ಕ್ ನಲ್ಲಿ ಯಾಕೆ ಕೂತ್ಕೊಂಡ ಅನ್ನುವಂಥದ್ದು arnab goswami ಅವರು ಕೇಳುವಂತಹ 6ನೇ ಪ್ರಶ್ನೆಯನ್ನೊಮ್ಮೆ ನೋಡಿ.
And then came out, God knows how. And after coming out, he sat in a nearby garden, a park just next to the house for 2 to 3 hours. Was he waiting to be caught by the police? Is the police unaware the attacker is in a park close by?
Arnab Goswami ಅವರು ಕೇಳುವಂತಹ 7ನೇ ಪ್ರಶ್ನೆ ಹೀಗಿದೆ.
But according to the sources, the attacker entered into the high security building without being noticed. How is that possible?
ಇನ್ನು 8ನೇ ಪ್ರಶ್ನೆ ಏನಂದ್ರೆ, ಅಟ್ಯಾಕರ್ನ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸನ್ನ ದಾಖಲಿಸೋದಿಲ್ಲ ಯಾಕೆ ಅನ್ನುವಂಥದ್ದು. ಇನ್ನು 9ನೇ ಪ್ರಶ್ನೆ ಏನಂದ್ರೆ, ಅಟ್ಯಾಕರ್ ಅನ್ನ ಹಿಡಿಯೋದಕ್ಕೆ 72 ಗಂಟೆಗಳು ಬೇಕಾ? ಅಲ್ಲೇ ಹತ್ರದಲ್ಲಿ ಅವನು 2-3 ಗಂಟೆಗಳ ಕಾಲ ಪಾರ್ಕ್ ನಲ್ಲಿ ಕೂತ್ಕೊಂಡಿರ್ತಾನೆ. ಅಲ್ಲಿಗೆ ಹೋಗಿ ಅವನನ್ನ ಅರೆಸ್ಟ್ ಮಾಡಬಹುದಿತ್ತಲ್ವಾ? ಒಬ್ಬ ಅಟ್ಯಾಕರ್ ಅನ್ನ ಹಿಡಿಯೋದಕ್ಕೆ ಇಷ್ಟು ಸಮಯವನ್ನ ಯಾಕಾಗಿ ತಗೊಂಡ್ರು ಅಂತ. 10ನೇ ಪ್ರಶ್ನೆ ಹೀಗಿದೆ.
Why was there a 72-hour delay to catch the accused? Why was there a delay in recording the rickshaw driver's statement?
Arnab Goswami ಅವರು ಕೇಳಿದಂತಹ ಎಲ್ಲಾ ಪ್ರಶ್ನೆಗಳಿಗೆ ಪೂರಕವಾಗಿ ಮಹಾರಾಷ್ಟ್ರದ ಸಚಿವ ನಿತೇಶ್ ರಾಣೆ ಮಾತನಾಡಿದ್ದಾರೆ. ಈ ಅಟ್ಯಾಕ್ ನಿಜಾನ ಅಥವಾ ಸುಳ್ಳ ಅಂತ ಕೇಳಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ 54 ವರ್ಷದ ಒಬ್ಬ ನಟ ಆಪರೇಷನ್ ಆಗಿ ಹಾಸ್ಪಿಟಲ್ನಿಂದ 3-4 ದಿನ ಆದ ನಂತರ ಡಿಸ್ಚಾರ್ಜ್ ಆಗಿ ಆರಾಮಾಗಿ ಹೊರಗಡೆ ಬರ್ತಾನೆ. ಇದೆಲ್ಲ ಹೇಗೆ ಸಾಧ್ಯ? ಇದನ್ನ ನಂಬೇಕಾ ಅಂತ ನಿತೇಶ್ ರಾಣೆ ಪ್ರಶ್ನಿಸಿದ್ದಾರೆ. ಸೊ ನಿತೇಶ್ ರಾಣೆ ಅವರು ಕೂಡ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ರಿಂದ arnab goswami ಅವರ ಸಂಶಯಗಳನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸತ್ಯಾಸತ್ಯತೆಗಳು ಏನೇ ಇದ್ರೂ ಕೂಡ ಅದು ತನಿಖೆಯ ನಂತರ ಬಯಲಾಗಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.